ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ ಅಂತ ಭಾವಿಸ್ತಾ ಬನ್ನಿ, ಇವತ್ತು ನಮ್ಮ ಮನೆಯಲ್ಲಿ ಬೆಣ್ಣೆಯಿಂದ ತುಪ್ಪ ಕಾಯಿಸುವುದು ಅಥವಾ ತುಪ್ಪ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ನಾವು ಒಂದು ಪಾತ್ರೆಯಲ್ಲಿ 1 kg ಬೆಣ್ಣೆ ಹಾಕಿ 3-4 ಸಲ ತೊಳೆದುಕೊಂಡಿದ್ದೀನಿ ನಾನು. ಚೆನ್ನಾಗಿ ವಾಶ್ ಮಾಡಬೇಕು, ವಾಶ್ ಮಾಡಿದಷ್ಟು ಒಳ್ಳೆಯದು. 1 kg ಬೆಣ್ಣೆಯಲ್ಲಿ ನಾನು ಸ್ವಲ್ಪ ತೆಗೆದುಕೊಂಡೆ, ನೆಕ್ಸ್ಟ್ ನನಗೆ ಬೇಕಾಗುತ್ತೆ ಯಾವಾಗಾದರೂ ಅಂತ. ನೀವು ಬೇಕಾದರೆ ತೆಗೆದು ಸ್ಟೋರ್ ಮಾಡ್ಕೊಬೋದು, ಫ್ರಿಜ್ನಲ್ಲಿ ಇಡ್ಬೋದು, ಹಾಳೇನಾಗೋದಿಲ್ಲ, ಚೆನ್ನಾಗಿರುತ್ತೆ. ಇಷ್ಟ ಆಯಿತು. ಈಗ ಬನ್ನಿ ತುಪ್ಪ ಕಾಯಿಸೋಣ. ಮೊದಲಿಗೆ ನಾವು ಸಣ್ಣ ಉರಿಯಲ್ಲಿ ಒಂದು 20-25 ನಿಮಿಷ ನಾವು ಇದನ್ನು ಕಾಯಿಸ್ಬೇಕಾಗುತ್ತೆ. ಪಾತ್ರೆ ಬಿಸಿ ಆದಾಗ ಬೆಣ್ಣೆ ತಾನಾಗೇ ಕರಗುತ್ತಾ ಕೆಳಗಡೆ ಬೀಳುತ್ತೆ. ನೋಡಿ, ಈಗ ತಾನಾಗೇ ಕರಗಿತು. ಹಾಗೆ ನೀವು ಕುದಿಸ್ಬೇಕಾಗುತ್ತೆ. ಎಷ್ಟಂದರೆ ಒಂದು 20ರಿಂದ 25 ನಿಮಿಷ ಕುದಿಸಿದರೆ ಓಕೆ. ಆಲೇ ನಿಮಗೆ ಗೊತ್ತಾಗುತ್ತೆ, ಕುದಿಸ್ತಾ ಕುದಿಸ್ತಾ ಕಲರನ್ನು ನಮಗೆ ಚೇಂಜಸ್ ಕಾಣುತ್ತೆ. ಅದು ಯಾವ ಥರ ಅಂತ ನೀವು ನೋಡ್ಬೋದು. ಈಗ ಆವಾಗಲೇ ಬೇರೆ ಥರ ಇತ್ತು, ಈಗ ಬೇರೆ ಥರ ಕಾಣಿಸ್ತಾ ಇದೆ ನೋಡಿ. ತುಪ್ಪ ಕಾಯಿಸೋದು ತುಂಬ ಸುಲಭ, ನಾವು ತಿಳ್ಕೊಬೇಕು ಅದನ್ನಷ್ಟೇ. ಒಂದು 2 ಟೈಮ್ ಕಾಯಿಸಿದರೆ ನಿಮಗೆ ಪರ್ಫೆಕ್ಟ್ ಆಗಿಬಿಡ್ತೀರ ನೀವು. ಈಗ ನೋಡಿ ಕಲರು ಯಾವ ಥರ ಇದೆ ಅಂತ. ಕಾಯ್ತಾ ಕಾಯ್ತಾ ಇನ್ನೂ ಕಲರ್ ಚೇಂಜ್ ಆಗುತ್ತೆ, ನೀವು ನೋಡ್ಬೋದು. ನಾನು ಮೊದಲು ಹೇಗಪ್ಪ ಇದನ್ನು ಕಾಯಿಸೋದು ಅಂತ ಅಂದ್ಕೊತಾ ಇದ್ದೆ, ಬಟ್ ಈಗ ಓಕೆ. ಈಗ ಇದಕ್ಕೆ 2 ಏಲಕ್ಕಿ, 2 ಲವಂಗ ನಾವು ಹಾಕಬೇಕು, ಸ್ಮೆಲ್ ಚೆನ್ನಾಗಿರುತ್ತೆ ಅಂತ. ಏಲಕ್ಕಿ ಲವಂಗ ಹಾಕಿದ ಮೇಲೆ ಇನ್ನೂ ಒಂದು 10 ನಿಮಿಷ ಕುದಿಸಬೇಕು. 10 ನಿಮಿಷ ಕುದಿಸಿದ ಮೇಲೆ ನಿಮಗೆ ರಿಸಲ್ಟ್ ಈ ಥರ ಕಾಣಿಸುತ್ತೆ, ನೋಡಿದ್ರಲ್ವ. ಈಗ ತುಪ್ಪ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿ 5 ನಿಮಿಷ ಬಿಡಿ. 5 ನಿಮಿಷ ಆದ ನಂತರ ಎಲೆಯನ್ನು ಹಾಕಿ. ಎಲೆ ಅಂದರೆ ಹಾಕ್ಕೊಳ್ತೀವಲ್ಲ ಅಡಿಕೆ ಎಲೆ, ಅಂಥ ಎಲೆ ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ಥರ ಎಲೆ ಇರಬೇಕು. ಒಂದು ಫುಲ್ ಹಾಕಬೇಕು, ಮತ್ತು ಕಟ್ ಮಾಡಿ ಹಾಕೋದು ಆ ಥರ ಎಲ್ಲ ಬೇಡ. ಎಲೆ ಹಾಕಿ ಮುಚ್ಚಳವನ್ನು ಮುಚ್ಚಿಬಿಡಿ. ಫುಲ್ ತಣ್ಣಗಾಗೋವರೆಗೂ ಬಿಡಬೇಕು. ತಣ್ಣಗಾದ ಮೇಲೆ ನೀವು ಯಾವುದ್ರಲ್ಲಿ ಸ್ಟೋರ್ ಮಾಡ್ಕೊತೀರೋ ಅದರಲ್ಲಿ ಸ್ವಲ್ಪ ಬೆಲ್ಲ ಹಾಕಿ. ಬೆಲ್ಲ ಏನಕ್ಕೆ ಅಂದರೆ ತುಪ್ಪ ಬೇಗ ಹಾಳಾಗೋದಿಲ್ಲ. ನೀವು ಬೇಕಾದರೆ ಹಾಗೇ ಸೋಸ್ಬೋದು, ಏನೂ ಆಗೋದಿಲ್ಲ. ತುಪ್ಪ ಆರೋಗ್ಯಕ್ಕೆ ಒಳ್ಳೆಯದು, ಸಣ್ಣ ಮಕ್ಕಳಿಗಂತೂ ಇನ್ನೂ ಒಳ್ಳೆಯದು. ದಿನಾಲೂ ಊಟದ ಜೊತೆಗೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಕೊಟ್ಟರೆ ಚೆನ್ನಾಗಿರುತ್ತೆ. ನೋಡಿದ್ರಲ್ವ ತುಪ್ಪನ ಎಷ್ಟು ಸರಳವಾಗಿ ಮಾಡ್ಬೋದು ಅಂತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. And thank you for watching.